ಅಣ್ಣ, ಇದು ಕೋಳಿ ಪಂದ್ಯ ಬಂದು ತಮಿಳ್ನಾಡು, ಆಂಧ್ರ ಎರಡೇ ಕಡೆ ನಡೆಯೋದು ಅಥವಾ ಬೇರೆ ನಮ್ಮ?
ಅಣ್ಣ, ಬೇರೆ ಕಡೆ ಎಲ್ಲ ನಡೀತೈತೆ. ಬಿರೇಕಾಲು ಪಂದ್ಯ, ಕತ್ತಿಕಾಲು ಪಂದ್ಯ ಅಂತ ಎರಡೈತೆ. ಕತ್ತಿಕಾಲು ಪಂದ್ಯ ಬಂದ್ಬಿಟ್ಟು ನಮ್ಮ ಸೌತಲ್ಲಿ ಜಾಸ್ತಿ. ಬಿರೇಕಾಲು ಪಂದ್ಯ ಡೆಲ್ಲಿವರೆಗೂ ಆಡ್ತಾರೆ, ಡೆಲ್ಲಿನೂ ಆಡ್ತಾರೆ, ತಮಿಳ್ನಾಡು ಆಡ್ತಾರೆ, ಎಲ್ಲ ಕಡೆನೂ ಆಡ್ತಾರೆ. ನಮ್ಮ ಕಡೆ ಅದೇ ಈ ಈ ಥರ ತೋಕೆ ಉದ್ದ ಬಂದರೆ ಇದನ್ನು ಜಾಗ್ ಜಾಗ್ವೆ ಕೋಳಿ ಅಂತೀರಿ. ಆಂಧ್ರನಲ್ಲೂ ಐತೆ, ತಮಿಳ್ನಾಡಲ್ಲೂ ಐತೆ, ಕರ್ನಾಟಕ ಐತೆ, ಆಲ್ ಓವರ್ ಇಂಡಿಯಾ ಇರ್ತವೆ. ಅಂದರೆ ಒಬ್ರೊಬ್ರು ಒಂದೊಂದು ಥರ ಕರೀತಾರೆ. ಇದ್ರ ಬಣ್ಣ ಬಂದ್ಬಿಟ್ಟು ನಾನು ಹೇಳ್ದಲ್ಲ, ನಮ್ಲಿ ಅಂತೀರಿ ಇದನ್ನ. ಇನ್ನು ಡ್ಯಾಗೆ ಐತೆ, ನೂರಿ ಐತೆ, ಕಾಕ್ ನಮ್ಲಿ ಐತೆ. ಸುಮಾರು ಬಣ್ಣಗಳಲ್ಲಿ ಸುಮಾರು ಆ ಬಣ್ಣದ ತಕ್ಕದಂಗೆ ಹೆಸರುಗಳಿರ್ತವೆ. ಕೋಳಿನ ಎಗ್ರ ಮೇಲೆ ಅದರದ್ದು ರೇಟು ಆಗುತ್ತೆ. ಆಮೇಲೆ ಇದು ಬಂದ್ಬಿಟ್ಟು ಹುಂಜಿನ ಜುಟ್ಟು ಅಂತೀರಿ ಇದನ್ನು, ದಪ್ಪ ಜುಟ್ಟು. ಇದು ಚಿಲ್ಕ ಜುಟ್ಟು ಅಂತ ಬರ್ತದೆ, ಗಿಣಿ ಜುಟ್ಟು ಅಂತ. ಆ ಜುಟ್ಟು ಸಣ್ಣಗೆ ಇರ್ತದೆ. ಇದು ಗಲ್ವ ಅಂತೀರಿ, ಈ ಕತ್ ಕೆಳಗೆ ಐತಲ್ಲ ಇದು ಗಲ್ವ ಅಂತೀರಿ. ಗಲ್ವಾನ ಇದನ್ನೆಲ್ಲ ಕಟ್ ಮಾಡಿ ಶೇಪ್ ಮಾಡ್ತಾರೆ. ಶೇಪ್ ಮಾಡಿದಾಗ ನಿಮ್ಗೆ ಇವೆಲ್ಲ ಕಾಣಿಸಲ್ಲ, ಕೋಳಿ ಇನ್ನೂ ನೀಟಾಗಿ ಕಾಣಿಸ್ತದೆ ಆ ಥರ ಕೋಳಿನಲ್ಲಿ. ಆಮೇಲೆ ಕಾಟ್ರಾಜ ಅಂತ ಕೋಳಿ ಐತೆ. ಕಾಟ್ರಾಜ ಅಂತಂದರೆ ಹಿಂಗಿರ್ತದೆ ಜುಟ್ಟು ಈ ಥರ ಅದು. ಹಂಗೆ ಒಂದೊಂದು ಇದಕ್ಕೆ ಒಂದೊಂದು ಪ್ರಭೇದಗಳು, ಅದರದ್ದೇ ಆದ ಪ್ರಾಮುಖ್ಯತೆಗಳು ಅವೆ. ಅದು ಕೋಳಿ ಸಾಕಾಣಿಕೆ ಅನ್ನೋದು ಅದನ್ನೂ ಅಷ್ಟೇ, ಅದರದ್ದೇ ಹಿನ್ನೆಲೆಗಳವೆ. ದಯವಿಟ್ಟು ಇದಕ್ಕೆಲ್ಲನೂ ಗೌರ್ಮೆಂಟ್ ಆಗಲಿ ಜನ ಆಗಲಿ ಸ್ವಲ್ಪ ಒತ್ತು ಕೊಡ್ರಿ ಅಂತ ಹೇಳ್ತೀನಿ. ಹೇಳ್ತೀನಿ ಗೊತ್ತಾ, ಸಮುದ್ರ ಯಾವುದೇ ಕ್ಷೇತ್ರ ಇರ್ಬೋದು, ಸಮುದ್ರ ಎಲ್ಲ ಕ್ಷೇತ್ರನೂ ಅದ್ರ ತಕ್ಕದಂಗೆ ನಿಮ್ಗೆ ತಾಕತ್ತಿರೋವರೆಗೂ ಈಜ್ಬೋದು. ಯಾವತ್ತು ಮುಗೀತದ ಅವತ್ತು ಬಿಟ್ಬಿಡ್ತೀರಿ ಅಲ್ವಾ? ಇವಾಗ ನಿಮ್ಮ ಮೀಡಿಯಾದರಲ್ಲೇ ಆಗಲಿ ಕಾಂಪಿಟೇಷನ್ನು ಎಷ್ಟೋ ವರ್ಷ ನಿಂಗೆ ಅದೇ ಫಸ್ಟ್ ಅನ್ನೋದ್ರಕ್ಕೆ ಇನ್ನೊಂದು ಒಂದೇ ಒಂದು ಒಂದೇ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅವ್ರ ಮುಂದೆ ಬಂದುಬಿಟ್ಟಿರ್ತಾರೆ. ಯಾರು ಗಿರ್ ಗ್ರೇಟ್ ಅಂತ ಹೇಳಕ್ಕೆ ಸಾಧ್ಯ ಅಲ್ವಾ? ಅದೆಲ್ಲ ಹೇಳಕ್ಕೆ ಬರಲ್ಲ. ಇದು ಕಾಂಪಿಟೇಷನ್ ಫೀಲ್ಡು, ಎಲ್ಲರೂ ಎಲ್ರಿಗೂ ಎಲ್ಲರೂ ಎಲ್ಲರ ಥರನೂ ಅವ್ರವ್ರದ್ದೇ ಇದರಲ್ಲಿ ಅವ್ರವ್ರದ್ದು ಹೆಸರು ಇರ್ತದೆ.